ಸೂರ್ಯ ಮತ್ತು ಶುಕ್ರ ಒಟ್ಟಿಗೆ ಬಂದರೆ ಕೆಲವು ರಾಶಿಚಕ್ರ ಚಿಹ್ನೆಗಳು ಆದಾಯ ಮತ್ತು ಬಲದಲ್ಲಿ ಹೆಚ್ಚಳವನ್ನು ಅನುಭವಿಸುವ ಸಾಧ್ಯತೆ ಇದೆ. ಹಾಗಾದರೆ ಯಾರ್ಯಾರಿಗೆ ಈ ಒಂದು ಅದೃಷ್ಟ ಒಲಿಯಲಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರನು ರಾಜಯೋಗ ಕಾರಕ ಗ್ರಹ ರವಿಯೊಂದಿಗೆ ಸಂಧಿಸೋದ್ರಿಂದ ಯಾವುದೇ ಪ್ರಯತ್ನ ಇದ್ದರೂ ಕೂಡ ಖಂಡಿತವಾಗ್ಲೂ ಯಶಸ್ವಿಯಾಗತ್ತೆ. ಹಾಗೆ ಈ ಒಂದು ವೃಷಭ ರಾಶಿಯ ಜನರು ಸರ್ಕಾರಿ ಉದ್ಯೋಗಗಳಿಗೆ ಪ್ರಯತ್ನ ಮಾಡ್ತಾ ಇದ್ದರೆ ಬಹಳ ಒಳ್ಳೆಯದು, ಅಲ್ಲೂ ಕೂಡ ಕೆಲಸ ಆಗುತ್ತೆ. ಮತ್ತು ರಾಜಕೀಯ ಪ್ರಭಾವವನ್ನು ಕೂಡ ವೃಷಭ ರಾಶಿಯವರು ಈ ಸಂದರ್ಭದಲ್ಲಿ ಗಳಿಸ್ತಾರೆ. ಸ್ವಲ್ಪ ಪ್ರಯತ್ನದಿಂದ ಅವರ ಆದಾಯವನ್ನು ಹೆಚ್ಚಿಸುವ ಮತ್ತು ಶ್ರೀಮಂತರಾಗುವಂತಹ ಸಾಧ್ಯತೆ ಕೂಡ ದಟ್ಟವಾಗಿ ಕಾಣಿಸ್ತಾ ಇದೆ. ಉದ್ಯೋಗಿಗಳು ಮತ್ತು ನಿರುದ್ಯೋಗಿಗಳಿದ್ದರೆ ವೃಷಭ ರಾಶಿಯವರು ವಿದೇಶಿ ಅವಕಾಶಗಳು ಕೂಡ ನಿಮಗೆ ಸಿಗ್ತವೆ. ಅಂದರೆ ವಿದೇಶದಲ್ಲಿ ಕೆಲಸ ಸಿಗುವಂಥದ್ದು ಕೂಡ ಆಗತ್ತೆ. ಹಾಗೆ ವಿದೇಶಿ ಗಳಿಕೆ ಯೋಗ ಕೂಡ ಉಂಟಾಗತ್ತೆ. ಅಂದರೆ ನಿಮಗೆ ವಿದೇಶದಿಂದ ಹಣ ಬರುವಂಥದ್ದು, ಆದಾಯ ಬರುವಂಥದ್ದಾಗತ್ತೆ. ಮತ್ತು ನೀವು ಕಾಯ್ತಾ ಇರುವಂತಹ ಶುಭ ಸುದ್ದಿ ಕೂಡ ನೀವು ಕೇಳೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ ಸಂಚಾರದಿಂದಾಗಿ ಕರ್ಕಾಟಕ ರಾಶಿಯ ಜನರು ಯಾವುದೇ ಗುರಿಯನ್ನು ಕಡಿಮೆ ಶ್ರಮದಿಂದ ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ. ಮತ್ತು ಉದ್ಯೋಗಿಗಳಿದ್ದರೆ ಕರ್ಕಾಟಕ ರಾಶಿಯವರು ವಿದೇಶಿ ಕೊಡುಗೆ ಅಂದರೆ ವಿದೇಶದಿಂದ ನಿಮಗೆ ಉಡುಗೊರೆಗಳು ಬರುವಂಥದ್ದು, ಆಹ್ವಾನಗಳು ಬರುವಂಥದ್ದು ಕೂಡ ಆಗುತ್ತೆ. ಉದ್ಯೋಗ ಮತ್ತು ವಿವಾಹ ಪ್ರಯತ್ನಗಳಲ್ಲಿ ವಿದೇಶಿ ಅವಕಾಶಗಳು ಕೂಡ ನಿಮಗೆ ಲಭ್ಯವಿರ್ತವೆ. ಮತ್ತು ಕರ್ಕಾಟಕ ರಾಶಿಯ ಜನರ ಕೌಶಲ್ಯ ಮತ್ತು ಪ್ರತಿಭೆಗಳು ಬಹಳ ಬೆಳೆಯುವಂಥ ಸಾಧ್ಯತೆ ಈ ಸಂದರ್ಭದಲ್ಲಿ ಹೆಚ್ಚಾಗಿರುತ್ತೆ. ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರದ ವಿಷಯದಲ್ಲೂ ಕೂಡ ಕರ್ಕಾಟಕ ರಾಶಿಯವರಿಗೆ ಒಳ್ಳೆ ಸಂಪರ್ಕಗಳು ಉಂಟಾಗ್ತವೆ ಮತ್ತು ಅದರಿಂದ ಭವಿಷ್ಯದಲ್ಲಿ ನೀವು ಹೆಚ್ಚಿನ ಲಾಭವನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ರವಿ ಮತ್ತು ಶುಕ್ರ ಚತುರ್ಥ ಸ್ಥಾನದಲ್ಲಿ ಸಂಧಿಸೋದ್ರಿಂದ ಉದ್ಯೋಗದಲ್ಲಿ ನಿಮಗೆ ಅಧಿಕಾರ ಯೋಗ ಖಂಡಿತವಾಗ್ಲೂ ಸೃಷ್ಟಿಯಾಗುತ್ತೆ. ನಿಮಗೊಂದು ಉನ್ನತ ಸ್ಥಾನಮಾನ, ಅಧಿಕಾರ ಇರುವಂತಹ ಸ್ಥಾನಮಾನ ನಿಮಗೆ ಸಿಗತ್ತೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಬೇಡಿಕೆ ಹೆಚ್ಚಾಗತ್ತೆ. ಉನ್ನತ ಹುದ್ದೆಯಲ್ಲಿರುವವರಿಗೆ ನಿಕಟ ಸಂಬಂಧಗಳು ರೂಪುಗೊಳ್ಳುತ್ತವೆ. ಆಸ್ತಿ ವಿವಾದಗಳು ಅನುಕೂಲಕರವಾಗಿ ಅಂದರೆ ನಿಮ್ಮ ಕಡೆಗೆ ಬ ಬರುವ ಹಾಗೆ ಬಗೆಹರಿಯುತ್ತೆ. ತಂದೆಯ ಕಡೆಯಿಂದ ಆಸ್ತಿ ಹಾಗೂ ಭೂ ಲಾಭವು ನಿಮಗೆ ಸಾಧ್ಯತೆ ಇದೆ. ವಿದೇಶದಲ್ಲಿ ಉದ್ಯೋಗಕ್ಕೆ ಸಂಬಂಧಿಸಿದಂತಹ ಯಾವುದಾದ್ರೂ ವಿಚಾರ ಇದೆ, ಅದು ಕೂಡ ಇತ್ಯರ್ಥ ಆಗುತ್ತೆ. ಮನೆ ಮತ್ತು ವಾಹನ ಯೋಗ ಕೂಡ ರೂಪುಗೊಳ್ಳುತ್ತೆ. ಅಂದರೆ ನೀವು ಮನೆ, ಭೂಮಿ ಕೊಳ್ಳುವಂಥದ್ದು, ಮನೆ ಕೊಳ್ಳುವಂಥದ್ದು, ವಾಹನ ಕೊಳ್ಳುವಂಥದ್ದು ಕೂಡ ಸಿಂಹರಾಶಿಯವರಿಗೆ ಈ ಸಂದರ್ಭದಲ್ಲಿದೆ. ಅಪೇಕ್ಷಿತ ಮನ್ನಣೆ ಕೂಡ ನಿಮಗೆ ಸಿಗತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯ ಅಧಿಪತಿ ಶುಕ್ರನು ಲಾಭಾಧಿಪತಿ ಸೂರ್ಯನೊಂದಿಗೆ ಸಂಪತ್ತಿನ ಮನೆಯಲ್ಲಿರೋದ್ರಿಂದ ಈ ಒಂದು ತುಲಾರಾಶಿ ಜನರು ಹೆಚ್ಚಿನ ಆಸೆಗಳು, ಇಲ್ಲಿಯವರೆಗೆ ಇರುವಂಥ ಎಲ್ಲ ಆಸೆಗಳನ್ನು ಕೂಡ ಈಡೇರಿಸಿಕೊಳ್ಳೋದಕ್ಕೆ ಬಹಳ ಸೂಕ್ತವಾದ ಸಮಯ. ಹೆಚ್ಚು ಸಕಾರಾತ್ಮಕ ಮನೋಭಾವ ಇರುತ್ತೆ, ಬಹಳ ಒಳ್ಳೆಯ ಪರಿಸ್ಥಿತಿ ನಿಮಗೆ ಕ್ರಿಯೇಟ್ ಆಗುತ್ತೆ ಹೆಚ್ಚು ಸಕಾರಾತ್ಮಕ ಮನೋಭಾವ ಇರೋದ್ರಿಂದ. ಮತ್ತು ನಿಮ್ಮ ಸ್ವಂತ ಮನೆಯನ್ನು ಹೊಂದುವಂತಹ ಕನಸಿನ ಕನಸೇನಿದೆ ಅದು ಕೂಡ ಈಡೇರುತ್ತೆ. ಮತ್ತು ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಕೆಲವರು ಕನಸು ಕಾಣ್ತಾ ಇದ್ದರೆ ಆ ಒಂದು ಒಂದು ಬೇಡಿಕೆಗಳು ಕೂಡ ಈಡೇರ್ತವೆ. ಈಗಾಗಲೇ ವಿದೇಶದಲ್ಲಿ ಕೆಲಸ ಮಾಡ್ತಾ ಇರುವಂಥವರಾಗಿದ್ದರೆ ತುಲಾರಾಶಿಯವರು ಅಲ್ಲೇ ಸ್ಥಿರತೆ ಮತ್ತು ಭದ್ರತೆ ನಿಮಗೆ ಸಿಗುವಂಥದ್ದು, ಅಲ್ಲೇ ವಿದೇಶದಲ್ಲೇ ನೀವು ನೆಲೆಸೋದಕ್ಕೆ ನಿಮಗೆ ಎಲ್ಲ ವ್ಯವಸ್ಥೆಗಳು ಕೂಡ ಆಗುವಂಥದ್ದು. ಹಾಗೆ ವಿವಾಹ ಸಂಬಂಧ ಕೂಡ ನಿಮಗೆ ಈ ಸಂದರ್ಭದಲ್ಲಿ ತುಲಾರಾಶಿಯವರಿಗೆ ಕೂಡಿ ಬರುವಂಥ ಸಾಧ್ಯತೆ ಇದೆ ಅವಿವಾಹಿತರಾಗಿದ್ದರೆ. ಮತ್ತು ಕಡಿಮೆ ಪ್ರಯತ್ನದಿಂದ ಆದಾಯ, ಅಂದರೆ ಸ್ವಲ್ಪ ನೀವು ಪ್ರಯತ್ನ ಪಟ್ಟರೂ ಕೂಡ ಹೆಚ್ಚಿನ ಆದಾಯವನ್ನು ನೀವು ಮಾಡುವಂಥದ್ದಾಗತ್ತೆ. ಬಹಳ ವ್ಯಾಪಾರ ವ್ಯಾಪಾರದಲ್ಲೂ ಕೂಡ ತುಲಾರಾಶಿಯವರಿಗೆ ಈ ಸಂದರ್ಭದಲ್ಲಿ ಲಾಭ ಗಳಿಸೋದಕ್ಕೆ, ಶುಕ್ರನಿಂದ ಲಾಭ ಗಳಿಸೋದಕ್ಕೆ ಸಾಧ್ಯವಾಗತ್ತೆ. ಹಾಗೆ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲಿ ಕೂಡ ಶುಕ್ರ ಮತ್ತು ರಾವಣರ ಅಂದರೆ ಸೂರ್ಯನ ಸಂಯೋಗ ಏನಿದೆಯಲ್ಲ, ಇದು ಈ ರಾಶಿಯ ಅಂದರೆ ವೃಶ್ಚಿಕ ರಾಶಿ ಜನರಿಗೆ ಖಂಡಿತವಾಗಲೂ ರಾಜಯೋಗ ಸಿಗತ್ತೆ. ರಾಜಪೂಜೆ ಮತ್ತು ರಾಜಕೀಯ ಪ್ರಭಾವದ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ವೃಶ್ಚಿಕ ರಾಶಿಯವರು ತಮ್ಮ ಉದ್ಯೋಗದಲ್ಲಿ ಕೆಲಸ ಮಾಡ್ತಾ ಇದ್ದರೆ ಕಚೇರಿಯಲ್ಲಿ ಅಥವಾ ಉನ್ನತ ಹುದ್ದೆಗಳನ್ನು ಅಲ್ಲಿ ನೀವು ಕೆಲಸ ಮಾಡೋ ಜಾಗದಲ್ಲೇ ಉನ್ನತ ಹುದ್ದೆ ಸಿಗುವಂಥದ್ದು ಅಥವಾ ಬಡ್ತಿ ಸಿಗುವಂಥದ್ದು ಕೂಡ ಆಗುತ್ತೆ. ಉನ್ನತ ಹುದ್ದೆಗಾಗಿ ಬೇರೆ ಸಂಸ್ಥೆಗೆ, ಅಂದರೆ ಒಂದು ಕಡೆ ಇರ್ತೀರಿ, ಸಾಮಾನ್ಯ ಪರಿಸ್ಥಿತಿಯಲ್ಲಿ ಇರ್ತೀರಿ ಅಥವಾ ಕೆಲಸದಲ್ಲಿರ್ತೀರಿ, ಅಲ್ಲಿಂದ ಬೇರೆ ಕಂಪನಿಯಲ್ಲಿ ನಿಮ್ಗೆ ಇನ್ನೂ ಉನ್ನತ ಹುದ್ದೆಗೆ ನಿಮ್ಗೆ ಕರ್ಕೊಳ್ಳುವಂಥದ್ದು ಆಗತ್ತೆ. ಅಂದರೆ ಬೇರೆ ಕಂಪನಿಗೆ ಹೋಗುವಂಥದ್ದು, ಅಲ್ಲೂ ಕೂಡ ಒಳ್ಳೆ ಜಾಬ್ ಸಿಗುವಂಥದ್ದು. ನಿರುದ್ಯೋಗಿಗಳಿದ್ದರೆ ಒಳ್ಳೊಳ್ಳೆ ಅವಕಾಶಗಳು ಕೂಡ ನಿಮಗೆ ಉದ್ಯೋಗದಲ್ಲಿ ಒಳ್ಳೊಳ್ಳೆ ಅವಕಾಶಗಳು ಕೂಡ ಬರ್ತವೆ. ಮತ್ತು ತಮ್ಮ ವೃತ್ತಿ ಮತ್ತು ಉದ್ಯೋಗಗಳಿಗಾಗಿ ಬೇರೆ ದೇಶಕ್ಕೆ ಹೋಗುವಂಥ ಅವಕಾಶ ಕೂಡ ಈ ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ. ತಮ್ಮ ಆದಾಯವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಹೆಚ್ಚು ಶ್ರಮಿಸಿದರೆ ಬಹಳ ಒಳ್ಳೆಯದು. ನೀವು ಸ್ವಲ್ಪ ಪರಿಶ್ರಮ ಹಾಕಬೇಕಾಗತ್ತೆ. ಅದರ ಜೊತೆಗೆ ಅದೃಷ್ಟ ಕೂಡ ನಿಮಗೆ ಕೈ ಹಿಡಿಯುತ್ತೆ. ಮತ್ತು ಈ ವೃಶ್ಚಿಕ ರಾಶಿಯವರು ಮುಟ್ಟುವಂಥ ಬಹುತೇಕ ಎಲ್ಲವೂ ಕೂಡ, ಅಂದರೆ ಯಾವುದೇ ಕೆಲಸ ಕೈ ಹಾಕಲಿ ಅಲ್ಲಿ ಲಾಭವಾಗಿ ಬದಲಾಗುವಂಥದ್ದು ಕಾಣಬಹುದು. ಇನ್ನು ಮಕರ ರಾಶಿಯವರು ಲಾಭದ ಮನೆಯಲ್ಲಿ ರಾಜಯೋಗ ಉಂಟಾಗುವ ಎರಡು ಗ್ರಹಗಳ ಸಂಯೋಗದಿಂದಾಗಿ ನೋಡಿ ಈ ಒಂದು ಮಕರ ರಾಶಿಯ ಜನರು ಅಧಿಕಾರ ಯೋಗವನ್ನು ಅನುಭವಿಸ್ತಾರೆ. ಮತ್ತು ಕೆಲವರು ಉದ್ಯೋಗದಲ್ಲಿ ಉನ್ನತ ಸ್ಥಾನಗಳನ್ನು ಪಡಿತಾರೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಬೇಡಿಕೆ ಬಹಳವಾಗಿ ಹೆಚ್ಚಾಗುತ್ತೆ. ಅನೇಕ ಕಡೆಯಿಂದ ಆದಾಯ ಹೆಚ್ಚಾಗುತ್ತೆ. ಆರೋಗ್ಯ ಪ್ರಯೋಜನಗಳು ಕೂಡ ಇರ್ತವೆ. ಉದ್ಯೋಗಿಗಳಿದ್ದರೆ ನೋಡಿ, ಮಕರ ರಾಶಿಯವರು ಉದ್ಯೋಗಿಗಳಾಗಿದ್ದರೆ ಅಥವಾ ಉದ್ಯೋಗಿಗಳಿದ್ದರೆ ಅಲ್ಲೇ ನಿಮಗೆ ಒಳ್ಳೆ ಸ್ಥಾನಮಾನ ಸಿಗುವಂಥದ್ದು. ನಿರುದ್ಯೋಗಿಗಳಿದ್ದರೆ ನಿಮಗೆ ಬಹಳ ಒಳ್ಳೊಳ್ಳೆ ಕಂಪನಿಗಳಲ್ಲಿ ನಿಮಗೆ ಕೆಲಸವನ್ನು ಸಿಗುವಂಥದ್ದು. ಮತ್ತು ಅವಿವಾಹಿತರಿದ್ದರೆ, ವಿವಾಹ ಪ್ರಯತ್ನದಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ವಿವಾಹ ಸಂಬಂಧ ಕೂಡಿ ಬರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.